ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಮಲ್ಟಿ ಕ್ರಾಪ್ ಪ್ರತಿಯೊಂದು ಬೆಳೆಗಳನ್ನು ಹಾಕ್ತಕ್ಕಂಥ ಒಂದು ರಾಶಿ ಮಿಷಿನ್ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಇದು ರಾಶಿ ಮಿಷಿನ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಈ ಕೂಡಲೇ ಡೈಲಿ ವಿಡಿಯೋಗಳು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಡೈಲಿ ವಿಡಿಯೋಗಳು ನೋಡ್ತಾ ಇರಿ ಅಂತ ಹೇಳ್ತಾ ಒಂದು ರಾಶಿ ಮಿಷಿನ್ನ ಮಾಹಿತಿ ಬಂದ್ಬಿಡೋಣ. ರಾಶಿ ಮಿಷಿನ್ ಬಂದು ಸ್ನೇಹಿತರೆ, ಜಾಂಗೀರ್ ಅನ್ನೋ ಒಂದು ಕಂಪ್ನಿಯ ಒಂದು ರಾಶಿ ಮಿಷಿನ್ ಸ್ನೇಹಿತರೆ. ಇದು ಮಾಡಲ್ ಬಂದು 2022ರ ಮಾಡಲ್ ಸ್ನೇಹಿತರೆ, 2022 ಮಾಡಲ್, ಜನವರಿನಲ್ಲೇ ತಂದಿರತಕ್ಕಂಥದ್ದು. ಅದೇ ಜನವರಿ 2024ಕ್ಕೆ 2 ವರ್ಷ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ ಈ ಒಂದು ರಾಶಿ ಮಿಷಿನ್ಗೆ. ಇನ್ನು ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ 45 HP tractor ಮತ್ತು ಅದಕ್ಕಿಂತ ದೊಡ್ಡ tractor ರನ್ ಮಾಡ್ಬೋದು ಸ್ನೇಹಿತರೆ. ಸಣ್ಣ tractor ಸ್ವಲ್ಪ ಲೋಡ್ ಜಾಸ್ತಿ ಬೀಳುತ್ತೆ ಮತ್ತು 45 HP ಟ್ರ್ಯಾಕ್ಟ್ರಿಂದ ಆರಾಮಾಗಿ ರನ್ ಮಾಡ್ಬೋದು ಸ್ನೇಹಿತರೆ. ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಜೋಳ, ಕಡಲೆ, ತೊಗರಿ ಪ್ರತಿಯೊಂದೂ ಹಾಕ್ಬೋದು. ಏನಂದರೆ ಸೂರ್ಯಪಾನ ಬಿಟ್ಟು ಪ್ರತಿಯೊಂದನ್ನು ಹಾಕ್ಬೋದು ಸ್ನೇಹಿತರೆ ಈ ಒಂದು ರಾಶಿ ಮಿಷಿನ್ಗೆ. ಇನ್ನು ಈ ಒಂದು ರಾಶಿ ಮಿಷಿನ್ಗೆ ಬಂದು ಸ್ನೇಹಿತರೆ 3 ಕಟರ್ಗಳು ಎಕ್ಸ್ಟ್ರಾ ಇದೆ ಸ್ನೇಹಿತರೆ. 3 ಕಟರಿಂದ ಬೆಳೆಗೆ ತಕ್ಕನಂಗೆ ಚೇಂಜ್ ಮಾಡ್ಕೋಬೋದು ಸ್ನೇಹಿತರೆ. ಅಲ್ಲಿಗೆ ಹೋದರೆ ಗೊತ್ತಾಗುತ್ತೆ, ಓನರ್ ಆಗಲೇ ಹೇಳ್ತಾರೆ ಯಾವ ಬೆಳೆಗೆ ಏನೇನು ಕಟರ್ಗಳು ಚೇಂಜ್ ಇರುತ್ತೆ ಅಂತ. 3 ಕಟರ್ಗಳು ಎಕ್ಸ್ಟ್ರಾ ಇದೆ ಸ್ನೇಹಿತರೆ ಈ ಒಂದು ರಾಶಿ ಮಿಷಿನ್. ಇನ್ನು ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಗದಗ ಜಿಲ್ಲೆಯ ಒಂದು ರಾಶಿ ಮಿಷಿನ್, ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕು ಕೊಡಗನೂರು ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ಕೊಡಗನೂರು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ರಾಶಿ ಮಿಷಿನ್ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 3,90,000 ಹೇಳ್ತಿದ್ದಾರೆ ಸ್ನೇಹಿತರೆ. 3.90 ಹೇಳ್ತಿದ್ದಾರೆ. ಶೋರೂಮ್ ಬಂದು ಸ್ನೇಹಿತರೆ 4,60,000 ಇದೆ ಸ್ನೇಹಿತರೆ. 4.60 ಇದೆ ಶೋರೂಮ್ ಪ್ರೈಸು. 2 ವರ್ಷ ರನ್ ಮಾಡಿರೋದ್ರಿಂದ 3.90 ಹೇಳಿದ್ದಾರೆ. ಹೆಚ್ಚು ಕಡಿಮೆ ಆಗುತ್ತೆ, ಇದೇನು ಫೈನಲ್ ಅಲ್ಲ, ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡಿ, ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಹೆಚ್ಚಿನ ಮಾಹಿತಿ ಏನೇನು ಬೇಕಾದರೆ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ರಾಶಿ ಮಿಷಿನ್ ನೋಡಿ ಫೈನಲ್ ಪ್ರೈಸ್ನ ಮಾತಾಡಿಕೊಂಡು ರಾಶಿ ಮಿಷಿನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ರಾಶಿ ಮಿಷಿನ್ಗಳು ನನ್ನ ಹತ್ರ ಇದೆ, ಪ್ರತಿಯೊಂದನ್ನು ನಾನು ನಿಮಗೆ ಡೈಲಿ ತಿಳಿಸ್ತಾ ಇರ್ತೇನೆ. ಯಾರು ಡೈಲಿ ವಿಡಿಯೋ ನೋಡ್ಬೇಕು ಅನ್ಕೊಂಡಿದ್ದಾರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಡೈಲಿ ನಾನು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋ ನಿಮಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.